ಎಲ್ಲರೂ ಸಂತೋಷ ಪಡುವಂತ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Appu ಬಾಸ್ ಅವರ ಮಗಳು ದೃತಿ ಅವರು. ಹೌದು, ಫಾರಿನ್ ನಲ್ಲಿ ಪದವಿಯನ್ನ ಪಡೆದಿದ್ದಾರೆ. ಸೊ ಕಾನ್ವೊಕೇಶನ್ ನೋಡ್ತಾ ಇರ್ಬೋದು, ಸೂಪರ್ ಆಗಿ ಅಲ್ಲಿ ಮಿಂಚಿದ್ದಾರೆ. ಸಖತ್ತಾಗಿರುವಂತಹ ಒಂದು ಡ್ರೆಸ್ ಅಂತ ಹೇಳ್ಬೋದು. ದೃತಿ ಅವರು ತುಂಬಾನೇ ಖುಷಿ ಇದೆ. Appu ಬಾಸ್ ಏನಾದ್ರು ಇದ್ದಿದ್ರೆ ಅವ್ರು ಎಷ್ಟು ಖುಷಿ ಪಟ್ಟಿರೋರು. ಒಂದು ತಂದೆಯ ಕನಸನ್ನ ನನಸು ಮಾಡಿದ್ದಾರೆ ದೃತಿ ಅವರು. ಫಾರಿನ್ ಅಲ್ಲಿ ಇದ್ಕೊಂಡು ವ್ಯಾಸಂಗನ ವ್ಯಾಸಂಗವನ್ನ ಮಾಡಿ ಸೊ ಅಲ್ಲಿ ಕಂಪ್ಲೀಟ್ ಆಗಿ ಎಜುಕೇಶನ್ ನ ಮುಗಿಸಿದ್ದಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ. ನೆಕ್ಸ್ಟ್ ಕೆಲ್ಸಕ್ಕೆ ಸೇರ್ತಾರ ಅಥವಾ ತಾಯಿಯೊಟ್ಟಿಗೆ ಪ್ರೊಡಕ್ಷನ್ಗೆ ಹೆಲ್ಪ್ ಮಾಡ್ತಾರ ಏನು ಅಂತ ಕಾದು ನೋಡ್ಬೇಕಿದೆ. ಅಶ್ವಿನಿ ಮೇಡಮ್ಗೆ ಬಹಳಷ್ಟು ಖುಷಿಯಾಗಿ ವಿಡಿಯೋ ಕಾಲ್ ಮಾಡುವ ಮೂಲಕ ಶುಭಾಶಯಗಳನ್ನ ತಿಳಿಸ್ತಾರೆ. ಫಾರಿನ್ಗೆ ಹೋಗಲು ಅಶ್ವಿನಿ ಮೇಡಮ್ ಸಾಧ್ಯವಾಗೋದಿಲ್ಲ, ಯಾಕೆಂದ್ರೆ ಅವರು ಇಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರುವಂತಹ ಕಾರಣ. ಸೊ ಅವರು ವಿಡಿಯೋ ಕಾಲ್ ಮಾಡುವ ಮೂಲಕ ಶುಭಾಶಯಗಳನ್ನ ತಿಳಿಸುತ್ತಾರೆ. ಧೃತಿ ಅವರಂತೂ ತುಂಬಾನೇ ಖುಷಿ. ಮ ತಂಗಿ ವಂದಿತಾ ಅವರು ಕೂಡ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಸಖತ್ತಾಗಿರುವಂತಹ ಒಂದು ಫೋಟೋವನ್ನ ಪೋಸ್ಟ್ ಮಾಡ್ತಾರೆ. ಅಭಿಮಾನಿಗಳು ಕಮೆಂಟ್ ಮೂಲಕ ವಿಶ್ ಮಾಡ್ತಾ ಇದ್ದಾರೆ. ತಪ್ಪದೆ ಕಮೆಂಟ್ ಮಾಡಿ ವಿಶ್ ಮಾಡಿ. ಎಲ್ಲಾ ಕಡೆ ಒಂದು ಮೆಚ್ಚುಗೆಯ ಪ್ರಶಂಸೆ ಕೂಡ ಸಿಗ್ತಾ ಇದೆ ಧೃತಿ ಅವರಿಗೆ. ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು. Appu ಬಾಸ್ ಕುಟುಂಬ ಅಂದ್ರೆ ಹಾಗೆ ಎಲ್ಲರೂ ಕೂಡ ಇಷ್ಟ ಪಡ್ತಾರೆ. ಅದ್ಭುತವಾದಂತಹ ಕುಟುಂಬ.